ಗಂಗಾವತಿ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಲಯನ್ಸ್ ಕ್ಲಬ್ ನೇತೃತ್ವದಲ್ಲಿ ಪೂರ್ವ ಪ್ರಾಥಮಿಕ ವಿದ್ಯಾರ್ಥಿಗಳಿಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ ಮಾಲಿ ಪಾಟೀಲ, ಮುಖ್ಯ ಗುರು ಜಗನ್ನಾಥದಾಸ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರು ಗುರುಪಾದಯ್ಯ, ಶಿವಕುಮಾರ ಘಾಳಿ, ಜಂಬಣ್ಣ ಐಲಿ ಇತರರು ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಧರ್ಮನಿಷ್ಠೆಯನ್ನು ಹೊಂದಿದ್ದ ಶ್ರೀಕೃಷ್ಣ, ಆತನ ಬಾಲಲೀಲೆಗಳು ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಧರ್ಮ ರಕ್ಷಕನಾಗಿ ಪಾಂಡವರ ಗೆಲುವಿಗಾಗಿ ನಿಲ್ಲುವುದರ ಜೊತೆಗೆ ದುಷ್ಟರ ಸಂಹಾರ ಶ್ರೀಕೃಷ್ಣನ ತತ್ವ ಸಿದ್ಧಾಂತಗಳು ಸರ್ವಕಾಲಕ್ಕೂ ಅನ್ವಯವಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ರಾಧಾವರ ವೇಷಧಾರಿ ಸ್ಪರ್ಧೆ, ನೃತ್ಯ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷ ಗಮನ ಸೆಳೆದವು. ಸ್ಪರ್ಧೆಯ ನಿರ್ಣಾಯಕರಾಗಿ ಶಕುಂತಲಾ ಕುಲಕರ್ಣಿ, ಉಲ್ಲಾಸ, ಪ್ರತಿಮಾ ಸೇರಿದಂತೆ ಶಿಕ್ಷಕರು, ಪಾಲಕರು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲಯನ್ಸ್ ಶಾಲೆಯಲ್ಲಿ ಆ, ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಎಲ್ಲ ಮಕ್ಕಳು ಕೃಷ್ಣ ಮತ್ತು ರಾಧೆಯ ವೇಷದಲ್ಲಿ ಬಂದಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಯಾವುದೇ ಜಾತಿ ಧರ್ಮವನ್ನು, ಎಲ್ಲ ಜಾತಿ ಧರ್ಮದವರು ಈ ಈ ಕಾರ್ಯಕ್ರಮದಲ್ಲಿ ಕೃಷ್ಣ ವೇಷಧಾರಿಯಾಗಿ ಬಂದಿದ್ದಾರೆ. ಅದು ಬಹಳ ಖುಷಿ ವಿಚಾರ. ಆಮೇಲೆ ನಮ್ಮ ದೇಶದಲ್ಲಿ ಇವತ್ತು ಸಾಮರಸ್ಯ ಬೇಕಾಗಿದೆ. ಇವತ್ತು ಆ ಸಾಮರಸ್ಯವನ್ನು ಆ ವಿದ್ಯಾರ್ಥಿಗಳು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ.
ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಪ್ರತಿ ವರ್ಷವೂ ಕೂಡ ಲಯನ್ಸ್ ಕ್ಲಬ್ ವತಿಯಿಂದ, ಲಯನ್ಸ್ ಕ್ಲಬ್ ಪ್ರಾಯೋಜಕತ್ವದಲ್ಲಿ ನಾವು ಶಿಶುವಿಹಾರದಿಂದ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕೃಷ್ಣ ವೇಷಧಾರಿ ಸ್ಪರ್ಧೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಒಂದು ಸ್ಪರ್ಧೆಯಲ್ಲಿ ಜಾತಿ ಮತ ಭೇದ ಎನ್ನದೇ ಎಲ್ಲ ವಿದ್ಯಾರ್ಥಿಗಳು ಕೃಷ್ಣ ವೇಷವನ್ನು ಧರಿಸಿಕೊಂಡು ಪಾಲಕರಿಗೂ ಹಾಗೂ ನಮಗೆಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡ್ತಾ ಇದ್ದಾವೆ. ನಾವು ದ್ವಾಪರ ಯುಗಕ್ಕೆ ಹೋಗಿದ್ದೇವೆ ಅನ್ನೋ ಒಂದು ಕಲ್ಪನೆ ನಮ್ಮ ಒಂದು ಈ ವೇದಿಕೆಯಲ್ಲಿ ಕಾಣಿಸ್ತಾ ಇದೆ. ಇದು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಸುಮಾರು ತೊಂಬತ್ತು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ತಕ್ಕಂತಹದ್ದು ಪ್ರತೀತಿ ಇದೆ. ಈ ಒಂದು ಕೃಷ್ಣ ವೇಷಧಾರಿ ಸ್ಪರ್ಧೆಗೆ ಭಾಗವಹಿಸಲಿಕ್ಕೆ ಅನುಮ ಅನುವು ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಪಾಲಕರಿಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನು ಕೋರುತ್ತಾ, ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮ ಲಯನ್ಸ್ ಕ್ಲಬ್ ಶಾಲೆಯ ಗುರುಗಳು ಹಾಗೂ ಅಧ್ಯಾಪಕ ವೃಂದರು ವೃಂದದವರು ಟೀಚರ್ಸ್ಗಳು ಈ ಒಂದು ವರ್ಷ ವರ್ಷಕ್ಕೊಮ್ಮೆ ಕಾಯಂ ಇದೇನು ಕೃಷ್ಣ ವೇಷಧಾರಿ ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ. ಇದು ಭಾಳ ಸಂತೋಷದಾಯಕ ವಿಷಯ. ಹಾಗೂ ಇದನ್ನು ಒಳ್ಳೆಯ ರೀತಿಯಿಂದ ಏನು ಪಾಲಕರೇನು ಪಾಲಿಸ್ತಾ ಇದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಮಕ್ಕಳು ಈ ಥರ ವೇಷಗಳನ್ನ ಹಾಕ್ಕೊಂಡು ಬರ್ಬೇಕಾದ್ರೆ ಭಾಳಷ್ಟು ಖುಷಿ ಪಡ್ತವೆ. ಅದ್ರ ಜೊತೆಗೆ ಅವು ಯಾವ ರೀತಿ ಒಂದು ಭೇದ ಭಾವ ಇಲ್ಲದೆ ಇದರಲ್ಲಿ ಭಾಗವಹಿಸ್ತವೆ. ಅದನ್ನು ನೋಡ್ಕೊ ನೋಡ್ಬೇಕಾದ್ರೆ ಭಾಳ ಖುಷಿ ಆಗ್ತದೆ. ಇದನ್ನು ಪ್ರತಿ ವರ್ಷ ಇದೇ ರೀತಿಯಾಗಿ ಹಮ್ಮಿಕೊಳ್ತಾ ಇರೋ ಶಾ ನಮ್ಮ ಶಾಲೆಯವರಿಗೆ ವೃಂದದವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ, ಜೊತೆಗೆ ಪಾ ಇದರಲ್ಲಿ ಭಾಗವಹಿಸ್ತಾ ಪಾಲಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ.
ಕ್ಲಬ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡೋದ್ರ ಮೂಲಕ ಕೃಷ್ಣ ವೇಷಧಾರಿ ಸ್ಪರ್ಧೆಯನ್ನ ಹಮ್ಮಿಕೊಳ್ತಾರೆ. ಲಯನ್ಸ್ ಕ್ಲಬ್ ಅನ್ನೋದು ಗಂಗಾವತಿಯಲ್ಲಿನೇ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಅತ್ಯುತ್ತಮವಾದ ಕ್ಲಬ್ ಆಗಿದೆ. We serve ಅಂತೇಳಿ ನಾವು ಸೇವೆ ಮಾಡುತ್ತೇವೆ ಅನ್ನೋದನ್ನ ಘೋಷವಾಗಿ ಇಟ್ಟುಕೊಂಡು ಲಯನ್ಸ್ ಕ್ಲಬ್ ಏನಪ್ಪ ಅಂದ್ರೆ ಸೇವೆಯನ್ನು ಸಲ್ಲಿಸ್ತಾ ಇದೆ. ಶಿಕ್ಷಕರ ದಿನಾಚರಣೆಗೆ ಶಿಕ್ಷಕರ ಒಂದು ಆ, ಸನ್ಮಾನ ಮಾಡ್ತಕ್ಕಂಥದ್ದು, ಕೃಷ್ಣಧಾರೆ ವೇಷ ಸ್ಪರ್ಧೆಯನ್ನು ಮಾಡ್ತಕ್ಕಂಥದ್ದು, ಡಯಾಬಿಟಿಸ್ ಕ್ಯಾಂಪ್ ಮಾಡೋಂಥದ್ದು, ಸಮಾಜ ಸೇವೆಯಲ್ಲಿ ಮಗ್ನರಾಗಿರ್ತಕ್ಕಂಥ ಲಯನ್ಸ್ ಕ್ಲಬ್ಬು ಸಾಮರಸ್ಯವನ್ನ ಹೆಚ್ಚಿಸಲಿಕ್ಕೆ ಈ ರೀತಿಯಾದಂಥ ಜಾತಿ ಭೇದ ಭಾವ ಇಲ್ಲದೇ ಕೃಷ್ಣದ ವೇಷಧಾರಿ ಸ್ಪರ್ಧೆಯನ್ನ ನೆರವೇರಿಸಿ ಇಂಥ ಒಂದು ಸಮಾಜದಲ್ಲಿ ಸಾಮರಸ್ಯವನ್ನ ಬೆಳೆಸಲಿಕ್ಕೆ ಲಯನ್ಸ್ ಕ್ಲಬ್ ಏನಪ್ಪ ಅಂದ್ರೆ ಕಾರ್ಯ ಕಾರ್ಯಪ್ರವೃತ್ತರಾಗಿ ನಮ್ಮ ಲಯನ್ಸ್ ಶಾಲೆಯಲ್ಲಿ ಈ ರೀತಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಚಿಕ್ಕ ಮಕ್ಕಳಿಂದ ಮೂರು ವರ್ಷದಿಂದ ಹತ್ತು ಹನ್ನೆರಡು ವರ್ಷದ ಮಕ್ಕಳಲ್ಲೂ ಕೂಡ ಕೃಷ್ಣ ರಾಧ ರಾಧೆಯಾಗಿ ವೇಷವನ್ನು ಧರಿಸಿಕೊಂಡು ಅತ್ಯುತ್ತಮವಾದಂಥ ಸ್ಪರ್ಧೆಯನ್ನು ನಡೆಸೋದ್ರ ಮೂಲಕ ಲಯನ್ಸ್ ಕ್ಲಬ್ ಆಯೋಜನೆ ಮಾಡಿದೆ. ನಮ್ಮ ಶಾಲಾ ವಾ- ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಲಯನ್ಸ್ ಕ್ಲಬ್ಗೆ ಅನಂತ ಧನ್ಯವಾದಗಳನ್ನು ತಿಳಿಸ್ತಾರೆ. ಪಾಲಕರಿಗೂ ಕೂಡ ಮಕ್ಕಳ ಈ ರೀತಿ ಶಿಸ್ತನ್ನು ಮಾಡಿ ತಂದಿರ್ತಕ್ಕಂಥ ಎಲ್ಲ ಪಾಲಕರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾರೆ.